ಸಮಿತಿಯ ಜಿಲ್ಲಾ ಮುಖ್ಯಸ್ಥರಾಗಿರ್ತಕ್ಕಂಥ ನಮ್ಮ ರಾಮಾಜಿ ಸರ್ ಅವರೇ, ಮತ್ತೆ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ವರ ಸರ್ ಅವರೇ, ಹಾಗೇನೆ ಮೂರ್ತಿ ಅವರೇ, ಮತ್ತೆ ಸೋಮೇಶ್ ಅವರೇ, ಎಲ್ಲ ಮುಂದೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಹೋದ್ಯೋಗಿಗಳೇ, ಮತ್ತೆ ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಬಿತ್ತರಿಸಲಿಕ್ಕೆ ಬಂದಿರತಕ್ಕಂಥ ನಮ್ಮ ಮಾಧ್ಯಮ ವರ್ಗದವರೇ, ಇಲ್ಲಿ ನಾನು ಕೇವಲ ಒಂದೆರಡು ಮಾತುಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಏನಿವತ್ತು ನಮ್ಮಗಳ ಒಂದು ಶ್ರೇಯಸ್ಸಿಗಾಗಿ, ಹಿತಕ್ಕಾಗಿ ನಾವು ಒಂದಷ್ಟು ಸಂಘಗಳು ಅಂತ ನಾವೇನು ಕಟ್ಕೊಂಡಿದ್ದೀವಿ. ಯಾಕೆ ಅಂತಂದ್ರೆ ಈಗ ಒಂದು ಸಂಘ ಅಂತಕ್ಕಂಥ ಇವತ್ತು ನಾವು ನೋಡ್ತೀವಿ, ಇವತ್ತು ಹತ್ತಾರು ಸಂಘಗಳಿದ್ದಾವೆ. ಆ ಪ್ರತಿಯೊಂದು ಸಂಘ ಇರ್ತಕ್ಕಂಥವು ಇರ್ತವೆ. ಅವುಗಳನ್ನು ನಾವು ಪದೇ ಪದೇ ಮೆಲುಕಾಕ್ಬೇಕು. ಅವುಗಳ ಏನ್ ಹೇಳ್ತವೆ ತತ್ವಗಳು, ಸಿದ್ಧಾಂತಗಳು ಅಂತ ನಾವು ನಡ್ಕೋಬೇಕು. ಯಾಕೆ ಅಂತಂದ್ರೆ ಇವತ್ತು ನಾವು ಸಾಕಷ್ಟು ನೋಡ್ತೀವಿ. ನಾವು ನೋಡೋದ್ರಲ್ಲಿ ಇವತ್ತು ಆ ರೀತಿ ಆದ್ರೆ ಎಲ್ಲ ಒಂದ್ ಕಡೆ ನಾವೆಲ್ಲ ಕಡೆ ಕೂಡ ನಮ್ಮ ಸಂಘಕ್ಕೆ ನಾವೇ ಎಲ್ಲೋ ಒಂದ್ ಕಡೆ ದ್ರೋಹ ಬಗ್ದಂಗೆ ಆಗ್ತದೆ. ಅವಾಗಬಾರ್ದು ನಿಜವಾಗ್ಲೂ ಕೂಡ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.